Hello guys, we are going to Gokarna. ನಮ್ದಂತೂ first time. ಸಾಕು ಸಾಕು. ನೀನು ಯಾವಾಗ ಹಾಕೋಗುದಾ? ನೀನು ಯಾವಾಗ ಹಾಕೋಗುದಾ? ಯಾಕಾಗಲ್ಲ, ಯಾಕಾಗಲ್ಲ?
ಹುಡುಗಿ ಇರ್ಬೇಕಲ್ಲಪ್ಪ. ಬಹುಶಃ ಗಾಡಿ ಗಾಡಿ ಬೇಕಾದ್ರೆ ತಗೋಬೋದ ಹುಡುಗಿನ. ಹುಡುಗಿ ತಗೊಳಕ್ಕಾಗಲ್ಲ ಬಿಡು.
ಹಾ, ಎಲ್ಲ ಇಂಡಿಕೇಟರ್ ಯಾಕೆ ಗೊತ್ತದೆ ಹೇಳ? ಅಯ್ಯಮ್ಮ. ಹೌದಾ?
ಮಕ್ಕಳಿಗೆ.
ಹೌದು. ಹೆಲೋ ಗ್ಯಾಸ್, ಈಗ ನಾವು ಗೋಕರ್ಣ ಹೋಗ್ತಿದ್ರು. ಅಲ್ಲಿ ಮುಂದೆ ಏನಂತ ಹೇಳ್ಬೇಕಾ? ಹಾ.
ಗೋಕರ್ಣ ಎಂಟ್ರೆನ್ಸಾ?
ಹಾ, ಎಂಟ್ರೆನ್ಸ್ ಬಂತಿಲ್ಲ.
ಏ, ಸಕಲಾಗಿರ್ತದ ನೋಡಿ ಇವತ್ತು ಟೆಂಪಲ್ ಅಲ್ಲೆಲ್ಲ.
ಹಾ ಹಾ.
ಟೆಂಪಲ್ ಸಕಲಾಗಿರ್ತದೆ ಇವತ್ತು.
ಹಾ. ಹೌದಾ? ನಾವು ನೋಡಿಲ್ಲ. ಇಂಡಿಕೇಟರ್ ಬಿಡೋದು ಬಿಡಿ ಬಾಸ್, ಬೇಡ, ಮುಂದೆ ಹೋಗುವ. ಹಾ ಹಾ, ಈ ಕಡೆ ಇಲ್ಲೇನಾ? ಬಡ್ಡಿ ಮಗ ಗಾಡಿಯಲ್ಲಿ ಜಾಸ್ತಿ ಬರ್ತಾವ್ರೆ. ಹಾ, ಇದು ಹೆದರ್ಬೇಡ. ಇಲ್ಲಿ ತನಕ ನಂಗೆ ಗೊತ್ತು, ಮುಂದೆ ನಂಗೆ ಗೊತ್ತಿಲ್ಲ. ನೀವೇ ನಿಮ್ಗೆ ಗೊತ್ತ ಮುಂದೆ. ಇದು ನಮ್ದು ಗೋಕರ್ಣ ಹೋಗೋದು.
ಎಂಟ್ರೆನ್ಸ್ ಆಗಿದೆ.
ಬೇರೆ ಕಡೆ ಹೋಗ್ತಾರೆ ನೋಡಿ ಇವರ ಬಸ್. ಏ ಅಪ್ಪ, ಟ್ರಾಫಿಕ್ ಐತಿ, ಟ್ರಾಫಿಕ್. ಆ ನನ್ನ ಮಕ್ಳು ಹಂಗ ಹೋಗುದು, ಹಂಗೂ ಬರ್ತಾವ್ರೆ, ಹಿಂಗೂ ಬರ್ತಾವ್ರೆ ಇಲ್ಲೇ. ಓಹೋ, ಹುಷಾರ್ ಹುಷಾರ್ ಹುಷಾರ್. ಓ ಮಚ್ಚ ಮಚ್ಚ. Hi guys,
We are going to Gokarna. Full rush. Full. ಯಾವ ಟೆಂಪಲ್ ಅದು? ಯಾವ್ದು? ಈಶ್ವರ ಟೆಂಪಲ್.
Ishwara temple.
Full rush ಆಗ್ತೈತೆ 4 ದಿನದಿಂದ. ಬೀಚ್ ಕೂಡ ಇದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ.
ಓ, ಇದು ಗೋಕರ್ಣ ರೈಲ್ವೆ
ಹಾ.
ಗಡಿ ಪ್ರಾರಂಭ. ಕುಮಟಾ, ಕುಮಟಾ ಗಡಿ ಅಂತಿದ ಇಲ್ಲಿಂದ.
ನೋಡಿ ಗಾಯ್ಸ್, ಇದೆ ಅದು ಮಂದಗೆರೆ ಬೆಟ್ಟ ನೋಡ್ಕೊಂಬಿಡಿ.
ಫೋಟೋ ನೋಡಿ ಹೋದಾ? ಇದು ಬಂದು ಗಂಗಾವಳಿ ನದಿ ನೋಡ್ಕೊಂಬಿಟ್ರಪ್ಪ.
ಗಂಗಾವಳಿ ಅಗ್ನಾಶಿನಿ ಅದು.
ಹಾ.
ಅಗ್ನಾಶಿನಿ.
ಅಗ್ನಾಶಿನ.
ಗಂಗೋಳಿ ಆಗ್ತೀವಿ ಅದು.
ಇಲ್ಲನಾ? ಇದೆ, ನೋಡ್ಕೊಂಬಿಟ್ರಪ್ಪ. ವಿಡಿಯೋದಲ್ಲಿ ಎಲ್ಲದನ್ನ ಕವರ್ ಮಾಡೋಕ್ಕಾಗಲ್ಲ, ನೋಡ್ಕೊಂಬಿಡ್ರಿ.
ಪಾರ್ಕ್ ಜಬರ್ದಸ್ತ್ ಪಾರ್ಕ್. ಹಾ, ಓ ಇವ್ರು ಮ್ಯಾಲೆ ಹೋಗ್ತಾರೆ.
ಹಾಯ್ ಗಾಯ್ಸ್, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಾವು ಸುಪ್ರಸಿದ್ಧ ಗೋಕರ್ಣ, ಓ, ಯಾಣ.
ಕರ್ಣ ನೋಡಿ, ಇಲ್ಲಿ ನೋಡ. ಗೋಕರ್ಣ.
ಯಾಣ ಹೋಯ್ತಲ್ಲ.
ಯಾಡ?
ಗೋಕರ್ಣ ತಲುಪಲಿದ್ದೇವೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ. ನೋಡಿ ಗೈಸ್, ಫುಲ್ ಫುಲ್ ಟ್ರಾಫಿಕ್ ಆಗ್ಬಿಟ್ಟೈತೆ ಇಲ್ಲಿ. ಒಂದ್ 2 ಅವರಿಂದ ನಾವು ವೇಟ್ ಮಾಡಿ ಇವಾಗ ಬರ್ತಿದ್ದೀವಿ ಒಳಗಡೆ. ಸೊ ಟು
ಲೆಫ್ಟ್ ಲೆಫ್ಟ್.
ನೋಡಿ ಗೈಸ್, ನೀವು ಈ ಟೈಮಲ್ಲಿ ಗೋಕರ್ಣಕ್ಕೆ ಬರ್ಲಿಕ್ಕೆ ಹೋಗ್ಬೇಡಿ.
ಹೌದು ಮಾರಯ್ಯ.
ನಮ್ಮ ಕೈಲಿ ಆಗ್ತಿಲ್ಲ ಒಳ ಹೋಗಕ್ಕೆ. ಸೊ ನೋಡಿ, ಸಿಕ್ಕಾಪಟ್ಟೆ ಟ್ರಾಫಿಕ್ ಇದೆ. ನಾವೊಂದು 2 ಅವರ್ ವೇಟ್ ಮಾಡಿದ್ವಿ ಇಲ್ಲಿ.
9 ಗಂಟೆಗೆ.
ನೋಡಿ ಗೈಸ್, ಇವನು ಯಾರೋ ನಿಮ್ಮ ಕಾಲ್ ಟೋಸಲ್ ನಡೀತಾವನೆ ಅಣ್ಣ.
ಮಗ ದೇವಸ್ಥಾನ ಭದ್ರಕಾಳಿ.
ಭದ್ರಕಾಳಿ. ಗೈಸ್, ಇದು ಗೋಕರ್ಣ ಸ್ಟ್ರೀಟು ನೋಡ್ಕೊಂಬಿಡಿ, ಫುಲ್ ರಶ್ ಆಗ್ಬಿಟ್ಟೈತೆ.
ಲಾಗರ್ ಅಲ್ಲ.
ಇನ್ನೂ ಎಷ್ಟು ಅವರ್ ಕಾಯ್ಬೇಕು ಗೊತ್ತಿಲ್ಲ. ನೋಡ್ಕೊಂಬಿಡಿ, ಸ್ಟ್ರೀಟ್ ಇದು full rush. Hi guys, we are entering Gokarna finally.
ಯಾವ್ದ ದೇವಸ್ಥಾನ ಆ ಕಡೆ ಅದ.
We reached. Right. ಅಯ್ಯೋ, ಇದೇನು, ನಾವಿವಾಗ
ಪೊಲೀಸ್ ನೋಡ ಸಿಟಿ ಕಾಣುತ್ತೆ.
ಸ್ಟ್ರೀಟ್ಗೆ ಬಂದಿದ್ದೀವಿ. Finally we are entering Gokarna. ನೋಡ್ಕೊಂಬಿಡಿ.
ಚಲೋ ಮಾಡ್ಬಿಟ್ಟಿರಿ ಆಯ್ತಾ, ದೊಡ್ಡ ಸಿಟಿ ಕಂಡಗೆ ಆಯ್ತದೆ.
ಮಸ್ತ್ ಮಾಡೋಣ.
ನೋಡಿ, ಇಲ್ಲ ಬರಲ್ಲ ಆಗದ. ಅವನು ಎಂತ ಮಾತಾಡೋದ?
ಮಾತಾಡ. Finally we reach Gokarna 2 hours ಆದ್ಮೇಲೆ.
ಹಾ, ನಾವು ಹಾ, ಎಷ್ಟು? 2 ತಾಸು ಆದ್ಮೇಲೆ ಗೋಕರ್ಣಕ್ಕೆ ಬಂದರು ಕತ್ಕಲಿಂದ.
10:20 ಆಯ್ತು.
ಹಾ, ಅದೇ ನಂದಿದ್ದು ಫಸ್ಟ್ ಟೈಮ್ ಬರೋದಾ?
ನಾನು
ನೋಡಿ ತೇರಲ್ಲಿ. ಏ, ಏನು ಕಾಣ್ತಿಲ್ಲ ಮಾರಾಯ, ಏನು ಕಾಣ್ತಿಲ್ಲ ಅಂದೆ. ಎಲ್ಲ ಕಾಣ್ತವ್ರೆ. ಮೊಬೈಲ್ ಮಾತ್ರ ನಂದಲ್ಲ, ಅಪ್ಪಂದೆ ನಂದೆಲ್ಲ ಏನು ಇದು ಮಾಡೋದು
ಹೋಯ್ತಾ?
ಅಂದ ಸರಿ ಇಲ್ಲ ಅದು. ನಂದು ಮತ್ತೆ ಕ್ಲಿಯರ್ ಇಲ್ಲ ಮೊಬೈಲ್. ಶಿವರಾತ್ರಿಗಲ್ಲ ತೇರಾಗುದು?
ಮುಗೀತಲ್ ಬಕ್ಕ.
ಹಾ.
ಒಂದು ಮುಗೀತಲ್ಲ.
ಕ್ಯಾಮ್ರಾಮ್ಯಾನ್. ಓ, ಇದು ದೊಡ್ಡ ತೇರ, ದೊಡ್ಡ ತೇರು ಗೈಸ್. ಇಲ್ಲಿಯರೆಲ್ಲ ಈಗ ಶ್ರೀಮಂತರು, ಇಲ್ಲಿಯರೆಲ್ಲ ಈಗ ಶ್ರೀಮಂತರು ಅಂದೆ. ನೋಡಿ ಗೈಸ್, ಒಂದು ಹೂ ತಗೊಂಡಾರೆ, ಹೂ ತಗೊಂಡಾರೆ ಒಂದು. ನೋಡು, ಫೋಟೋ ಶೂಟ್ ಮಾಡ್ತಾನೆ. ಜೋರಲ್ಲ, ಜೋರ್ ಫೋಟೋ ಶೂಟು. ಯಾವ್ದು ದೇವಸ್ಥಾನ ಇದೇನಾ? ಏನಂತೆ ಗಲಾಟೆ? ಏನೋ ಗಲಾಟೆ.
ಲೈನಲ್ಲಿ ಹೋಗ್ಬೇಕು ಬಾ. ಕಾಕ.
ಹಾ, ಸಾಕು, ಹೋಗು. ನಮ್ದು ಇಲ್ವಾ? ಮಗ, ಸ್ಪೆಷಲ್ ಎಂಟ್ರಿ ಹುಡ್ಕೋ. ಇದೆಲ್ಲ ನಮ್ ಕೈಯಲ್ಲಿ ಸಾಧ್ಯ ಇಲ್ಲ. ಮಧ್ಯಾಹ್ನ ಹೋಗುದೇ ಹಂಗೆ? 11 ಗಂಟೆ ಆಯ್ತಾ ಇಲ್ಲಿಯ? ಹಾ ಹಾ, ಬಂದ್ರ ಬೀಚ್ ತನ ಅವರು ಮರೆಯ.
ಏ, ಆ ಕಡೆ ಹೋಗ್ರಿ ಮಾರಯ್ಯ.
ಬೀಚ್ಗಿಂತ ಮುಂದೆ ಹೋಗೋಣ. ಇಲ್ಲ ಇಲ್ಲ ಇಲ್ಲ, ಆಯ್ತಾ ಇದರ
ಬಾ, ಇಲ್ಲೇ ಹೋಗು, ಆ ಕಡೆ ಹೋಗು. ಬೀಚ್ ಇದು.
ಮೈನ್ ಬೀಚ್ ಹತ್ರ ಬಂದೈತಿ.
ಹೌದು ಮಾರಾಯ. ಏ, ಎಂತ ಮಾಡೋದ?
ನಿಂತ್ಕೊಳ್ಳೋಣ, ನಿಂತ್ಕೊಳ್ಳೋಣ, ನೋಡ್ಲೇಬೇಕು.
ಬಾ, ಆಯ್ತಾ? ಇಲ್ಲ ಇಲ್ಲ, ಹೆಂಗ್ ಬರ್ತಾರ ಅವರು? ಹಾಕ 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 ಹಾಕ.
ಒಂಟೆ ಸವಾರಿ.
ಬೀಚ್ ಬೀಚ್ ಹೋಗ್ಬರ್ಲ ಅಲ್ಲಿ ನಾನು.
ಅಲ್ಲಿ ಹೋದ್ರೆ ಇವಾಗ ಇಲ್ಲಿ ನಿಂತ್ಕೊಂಡ್
ಏ, ಒಂಟೆ ಒಂಟೆ ನೋಡಿ, ಸುಮಾರು ಒಂಟೆ ಬಂದದಿಲ್ಲ.
ನಾಳೆ ಹೊರಟಲ್ಲ, ಅಟ್ಲೀಸ್ಟ್ ಒಂದಿನ ಆದ್ರೂ ಮನೇಲಿರೋಣ.
ಹೌದಾ? ಹಾಂ.
ಬಾಯ್ ಕ್ಯಾಮಲ್. ತಗೋಣ, ಬೇಗ ಫೋಟೋ ಇಟ್ಕ.
ಎಷ್ಟು ಕಡೆ, ಎಷ್ಟು ಕಡೆ, ಎಷ್ಟು ಕಡೆ?
ಆಯ್ತಣ್ಣ, 100 100.
ಏ, ಹಾ, ಇದೇನಾ ಗೋಕರ್ಣ?
ಮೇನ್ ಬೀಚ್ ಅಲ್ಲೋಗ ಸಖತ್ ಸಖತ್ ಫೋಟೋ ಬರ್ತವ. ನೀರ್ ಹತ್ರ ಬರ್ತದೆ, ಇಲ್ಲ.
ಏಯ್, ಬಿಸಿಲಲ್ಲಿ.
ಆಕ್ಚುಲಿ ಬಿಸಿಲು ಈಗ 4-5 ಗಂಟೆ ಬಂದ್ರೆ ಪರ್ಫೆಕ್ಟ್.
ಹೌದಾ? ಹೌದಾ? ಫಾರಿನರ್ಸ್ ಎಲ್ಲ ಇರುದು ಇಲ್ಲ, ಓಮ್ ಬೀಚಲ್ಲೇ.
ಇಲ್ಲಿರಲ್ಲ ಅವ್ರಲ್ಲಿ ಒಂದ್ ಬೀಚ್.
ಹೋಗ್ತೀಯ ನೀರಿಗೆ?
ಏ ಏ ನಮ್ಗಂತೂ ಈಗ ನೋಡ್ ನೋಡ್ ಸಾಕಾಗ್ಬಿಟ್ಟದ.
ನೀರಿಗೆಲ್ಲ ಬೇಡ. ಹೌದು ಮಾರಾಯ,
ಅವ್ರು ಬರ್ತಾರಲ್ಲ, ಹೂ ಓಯ್ಯ ಪೈ ಪೈ ಆಗ್ತಾರ.
ಕಾಣದೆ ಇದ್ದಾರೆ ನಮ್ದೇ ಆಗ್ತದ.
ಹಾ, ಕಾಣ್ತಿದ್ದಾರೆ, ಹೋಗಿ ಪೈ ಆಗ್ತಾರ.
ಅವರೇ ಬಿಡಗ, ಇಲ್ಲಿ ಬಂದ್ಮೇಲೆ ಕಾಣೋದು ಅವ್ರ.
ಹಾ,
ವರ್ಷಕ್ಕೆ ಅಪರೂಪಕ್ಕೆ ಬರೋದು ಅವರೆಲ್ಲ. ನಮ್ದು
ನಮ್ಗಲ್ಲಿ ನೋಡ್ ನೋಡ್ ಸಾಕಾಗತ್ತೆ ಈಗ.
ನೋಡ ಹೆಂಗ್ ಬಿದ್ದಾರೆ. ಕಂಡೆ ಕಂಡೇನ?
ಹ್ಮ್.
ಕಂಡಿಯ?
ಏನು ಏನ್ ಕಂಡೆ?
ಕಂಡೆ ಕೇಳ್ದೆ. ಯಾರಿಗೆ ಎಷ್ಟಂತೆ ಬಾ, ಕೇಳ್ಕೊ, ಕೇಳ್ಕೇನ.
ಐಸ್ ಕ್ರೀಮ್ ತಿಂತೆ. ಏ ಮಗ, ಎಷ್ಟೈತೆ ಊಟದ್ದು?
ಏ ಪರವಾಗಿಲ್ಲ ಬಿಡ.
ಏ ಸರಿ ಹೌದಾ?
ಏ ಬಿಡ ಬಿಡ, ಏ ಅದು ಸರಿ ಅಲ್ಲ.
ಏ ನೀ ಎಲ್ಲ ಕೊಟ್ಟಿದ್ದು ಮತ್ತೆ ಏನಾಗಲ್ಲ.
ಸುಮ್ಮನೆ ಸುಮ್ಮನೆ ಏನಾಗುತ್ತೆ? ಏ ಮಗ ಏನಾಗಲ್ಲ ಬಿಡು, ನನ್ನ ಬರ್ತಡೆ ಪಾರ್ಟಿ ಅಂತ.
ಹಾಂ, ಹಂಗೆ ಸರಿ ಹೋಲ್ಲ. ಆ ಬರ್ತಡೇ ಪಾರ್ಟಿ ನಂಗೆ ಒಬ್ಬನಿಗೆ ಕೊಟ್ಟು ಸರಿ ಆಗೋಲ್ಲ ಅದು.
ಏ ಏನ್ ಎಲ್ಲ ಅವ್ರು ಸಾಯಿಲ್ಲ, ಅವ್ರು ಅವ್ರು ಬಂದಿಲ್ಲ, ಅವ್ರ ತಪ್ಪು, ಅವ್ರ ತಪ್ಪು ಅದು.
ಏ ಅದು ಅದು ಸರಿ ಹೋಲ್ಲ,
ಆ ಬೋಳಿ ಮಕ್ಕಳು ಬಂದಿಲ್ಲ ಅಷ್ಟೇ.
ಅದು ನಂಗೆ ಗೊತ್ತಿಲ್ಲ.
ನಿನ್ಗ ಫೋಟೋ ತೆಗಿತೀನಿ.
ಏ ಮರದಿನ.
ಇಲ್ಲ ಅಂತ ಯಾರು ಗುರು ನಮ್ದೇ ಲೋಕಲ್ ಲೋಕಲ್ ಆಡ್ತಲ್ಲ ಅವ.
ಹಾಂ,
ಬೇಕಾ ನೋಡು ಹೆಂಗೈತೆ.
ಮತ್ತೆ ಪ್ಲೇಟ್ ಆಗಿರ್ಬೇಕದ, ಮಸ್ತ್ ಆಗ್ತದೆಯಾ?
ಅಮ್ಮ ಅಯ್ಯೋ ಅಯ್ಯೋ ಅಯ್ಯೋ.
ನಮ್ಮ ಹೊನ್ನಾಳಿ ಬೀಚ್ ಅದಿಲ್ಲ, ಹಂಗಿರ್ಬೇಕು
ಹ್ಞೂ ನಡೀತದೆ
ಅದು. ಇಷ್ಟೆಲ್ಲ ಇದಿಲ್ಲ, ಆಳ ಇಲ್ಲ ಫಸ್ಟ್ ಸಮ.
ಗುರು. ನಾವು ನಿಂತ್ಕೊಂತೀನಿ, ವಿಡಿಯೋ ಮಾಡ್ಬಿಡ ಹಾಗೆ ಹಂಗೆ ಹಾಕೋದು ಮತ್ತೆ ಇಂಥದ್ರಲ್ಲಿ ಸಾಕಾಗಲ್ಲ ಹಂಗೆ.
ಅಡ್ಡಿಲ್ಲ ಅಡ್ಡಿಲ್ಲ. ಹಾ, ಈ ಚಂದ ಮಾಡಿ ಬರೀತಿ ಮಾರಯ್ಯ, ಚಂದ ಮಾಡಿ ಬರೀತೆ ಅಂದೆ ಕವಿ.
ಹಾಂ ಕವಿನ ಇನ್ನೊಂದ್ಸಲ ಅದು
ಹಾ, ಅದಕ್ಕೆ ಹಾ
ನಾನು ತಗೊಂಡು ಮದ್ವೆ ಆಗೈತದು. ನಾನು ಅಕ್ಕ ಅಣ್ಣ ಅಂತ ಥೋ, ಈ ನಮ್ಮ ಮಕ್ಕಳೆಲ್ಲ ಅಣ್ಣ ಅನ್ನೋರಾಯ್ತು. ಅಲ್ಲಿನ ಕಂಡು ಅವಾಗ ಅವನಿಗೆ ಮದ್ವೆ ಆಯ್ತು ಅವಳಿಗೆ.
ಹೌದು ಮಾರಯ್ಯ. ನಿನ್ ಲವರ್ ಹೆಸರು ಬರಿಯ, ನಿನ್ ಲವರ್ ಹೆಸರು ಬರಿ,
ಯಾರಿದಾರಂತ
ಯಾರ್ದಾರು ಒಂದ್ ಹೆಸರು ಬರಿ.
ಯಾರು
ನೋಡ ಅದು ಬರುದಿಲ್ಲ, ನಾನು ಕಂಡ್ರೆ ಭಯ ಅದಕ್ಕೆ. ಅದಾ ಎಂತಗ? ಬೇಡ ಬೇಡ. ಏ ಕೂದಲು ಸರಿ ಇಲ್ವಾ? ಏ ಮುಖ ಬರು ಸರಿ ಬರು.
ಎಂಜಾಯ್ ಮಾಡೋಣ, ನಾವು ಎಂಜಾಯ್ ಮಾಡ್ತೀವಿ.
ಹೌದು, ನಾವು ಮಾಡ್ತೇವೆ ಎಂಜಾಯ್.
ಅಡಿ ಅಲ್ಲಗೆ ಹಂಗ
ಹೋಗ ನೀನು, ಹೋಗಿ ಎಂಜಾಯ್ ಮಾಡಿ, ಎಂಜಾಯ್ ಮಾಡಿ. ನೋಡಿ ಲವರ್ ಕರ್ಕೊಂಡ್ ಬಂದಿದೆ ಅಲ್ಲ, ನೋಡಿ ಅವ್ರಿಗೆ.
ಹೋದನ ರೇ ಹೋಗ ನೀರು ಹೋಗ್ತೀಯಾ?
ಏ ಹೋಗು ಹೋಗು, ನೀರಿಗೆ ಹೋಗ, ನೀರಿಗೆ ಹೋಗು. ನೋಡಿ ಗಾಯ್ಸ್, ಗೋಲಿಗೆ ಮಜಾ. ನಾವು ಹೋಗಿ ಬರೋಣ. ಏ ಮಾರಯ್ಯ, ತೆಗಿತ ತೆಗಿತ. ಛೀ, ಮೈಗೆ ರಾಶಿ ಮಾರಯ್ಯ, ಕಾಲು ಹಾಕೋಕಾಗೋದಿಲ್ಲ.
ನಾನು ನಿಂತ್ಕೊಂತೀನಿ.
ಓಕೆ ನೋಡಿ ಗಾಯ್ಸ್.
ಫಸ್ಟ್ ಒಂದು ಕೂತ್ಕೊ.
ದಿನ ಬೆಳಗಾದ್ರೂ ಬೀಚಲ್ಲೇ ಇರೋದು ಇವ್ರು. ನೋಡ ಗುರುಗುಡ್ಸ್ತಿರೋದ. ತಿಂಡಿ ಗಿಂಡಿ ಅಂತ ಇಲ್ಲ. ಹೋಗು ನೀರಿಗೆ ಹೋಗು, ನೀರಿಗೆ ಹೋಗು, ಹೋಗು ಹೋಗು ನೀರಿಗೆ ಹೋಗು, ಅಲ್ಲಿ ನೀರಿಗೆ ಹೋಗ್ಬೇಡು. ನನ್ನ ಹತ್ರ ಬರ್ಬೇಡ. ನೋಡು ಪಾರ್ಟ್ನರ್ ನೋಡ, ಬೀಚ್ ನೋಡ್ತೀನಿ, ಬೀಚ್ ನೋಡುವವರು.
ಅದಕ್ಕೂ ರೂಢ ಆಗ್ಬಿಟ್ಟತೆ ಸೆಲ್ಫಿ ಪಲ್ಫಿ ಅಂತ.
ಹಾ, ನಿನ್ ಜೊತೆ ಒಂದ್ ಸೆಲ್ಫಿ.
ಹಿಂದೆ ಹಿಂದೆ ನೋಡಿ, ಹಿಂದೆ ನೋಡಿ, ಅವ್ರಿಗೆ ಹೇಳ್ತೀನಿ.
ನೋಡಿ ಇಬ್ರು ಆ ಕಡೆನೇ ಮಖ ಮಾಡ್ಕೊಂಡವ್ರೆ. ಏ ಈ ಕಡೆ ಬರ್ಬೇಡ ನೀನು, ಹೋಗ್ ಹೋಗ್ ಹೋಗ್. ಇಲ್ಬಾ ಇಲ್ಬಾ, ಬಾ ಬಾ ಇಲ್ಲಿ. ಹಾ ಕೂತ್ಕ ಕೂತ್ಕ.
ಇಬ್ರು ನೋಡಿ, ಹಿಂದಿಂದ ಹೋಗಿ ಹೇಳ್ತೀನಿ. ನನ್ ಕ್ಯಾಪ್ಷನ್ ಐತೆ ನನ್ನ ಹತ್ರ ಸಾಕಾಗಿ.
ಮಸ್ತ್ ಮಗ.
ಹೋಗಿ ಹಿಂದೆ ಹಿಂದೆ ಹೋಗು.
ಹೋಗ್ತಾಡ, ದುಡ್ಡು ಕೊಟ್ರು ಸಿಕ್ಕೋದಿಲ್ಲ ಇಂಥದ.
ಹಿಂದಿನ ಹಿಂದಿನ ಹಿಂದಿಂದ
ನೋಡಿ ಹ್ಯಾಂಗ ಕರ್ಕ ಬಂದಿದ್ದಾಳೆ.
ಹಿಂದೆ ಹಿಂದೆ ಬ್ಯಾಕ್.
ಏ ಕ್ಲಿಕ್ ಆಗುದಿಲ್ಲ ಅಲ್ಲ. ಏ ನೋಡಿ ಅದು ಕ್ಲಿಕ್ ಅದ ಮಾಡಿದ್ರು ಅದು ಫೋಟೋ ಬರ್ತಿಲ್ಲ.
ಕ್ಲಿಕ್ ಆಗ್ತಿಲ್ಲ. ಹೆಂಗಾಗ್ಬಿಟ್ಟೈತೆ. ಓ.
ಏ ದೊಡ್ಡವರೆಲ್ಲ ಮಕ್ಕಳಾಗಾರವ್ರೆ. ಬೀಚಲ್ಲಿ ಏನು ಮಾಡೋದು? ಇವ ಮಂಗ ಆಗವನೆ, ಮಂಗ ಮಂಗ.
ಇದು ಬಸ್ ಆಯ್ತಾ? ಇದು ಜಾಸ್ತಿ ಆಗ್ತದೆ.
ಅದೇಯಾ ನೀ ನಂಗೆ ಲೈನ್ ಬಿಡ, ನಾ ಬರೀ ಬರ್ಕೊಡ್ತೀನಿ ನಿಂಗೆ. ನಿಂಗೆ ಬರ್ಕೊಡುಲ್ಲ, ನಂಗೆ ಬೇಕದು.
ನನ್ನ ಹತ್ರ ಒಂದು ಐತೆ ಆಗ್ತದ. ನನ್ನ ಹತ್ರ ಒಂದು ಇಟ್ಕೊಂಡಿದೀನಿ ಅಸ್ತ್ರ.
ಎಲ್ಲೋದು ನಮ್ಮ ಜೊತೆನೇ ಬರ್ತಾವ್ರೆ ಪಾಪ. ನಾವಲ್ಲಿ ಕೂತ್ಕೆ ಇದ್ರಲ್ಲಿ ಈಗ ನಮ್ಮ ಜೊತೆನೇ ಬರ್ತಿದ್ದದು. ಬನ್ನಿ ಬನ್ನಿ, ನಮಗಿಲ್ಲೊಬ್ರು ಪಾರ್ಟ್ನರ್ ಸಿಕ್ಕರೆ ಗೋಕರ್ಣದಲ್ಲಿ. ಇದು ಯಾವ್ದೋ ಗೋಕರ್ಣ ಮೇನ್ ಬೀಚ್ಗೆ ಗುಡ್ ಬೈ ಹೇಳಿ ಹೊರಡೋ ಸಮಯ.
ಬಾಯ್.
ನೋಡ ಮಕ್ಕಳೆಲ್ಲ ಹೆಂಗೆ ಆಡ್ತವ್ರೆ. ನಾವಂತೂ ಬರಲಿಲ್ಲ ಇಷ್ಟು ಮಕ್ಕಳಿದ್ದಾಗ ಆಡೋಕೆ. ಹೌದು ನಿಜ, ನಾನು ಬೀಚ್ ಎಲ್ಲೂ ಬರಲಿಲ್ಲ, ಬೀಚ್ ಎಲ್ಲೂ ಬರಲಿಲ್ಲ ಆಗಿತ್ತು ಅಂದೆ ನಾವು ಸಣ್ಣರಿದ್ದಾಗೆಲ್ಲ.
ಹಾ, ಯಾರು ಕರೀದೆ ಬಂದಿಲ್ಲ, ಬಟ್ ದೊಡ್ಡವರಾದ್ಮೇಲೆ ಸುತ್ತಾಡಿ ಸುತ್ತಾಡಿ ಈ ಬೀಚ್ ನಮ್ಗೇನ್ ಅನ್ಸಲ್ಲ.
ಹಾಂ ಹೌದು ಅದೇ.
ದೊಡ್ಡ ಅವರಿಗೆಲ್ಲ ಹೂ ಹೂ ನೋಡ್ಬೇಕು ನೀನು, ಹೂ ಹಾಕೋದೆಲ್ಲ ಥೋ.
ಹಾಂ ಇಲ್ಲ ನೋಡಿ ತಮ್ಮನ ಗಾಳಿಪಟ. ಏ ತೆಗಿತು ತೆಗಿತು ನಮ್ಮನ್ನ. ನೋಡ ಇವ್ರಂಗೆಲ್ಲ ಯಾವಾಗ ದೇವನಿ ವಿಡಿಯೋ ಆಗ್ತದೆ.
ಅಯ್ಯ, ನಮ್ ಲೈಫ್ ಒಂದಾಯ್ತು. ನನಗ್ ನೀನು, ನಿನಗ್ ನಾನು, ನನಗ್ ನೀನು, ನಿನಗ್ ನಾನು.
ಇಂಥದ್ದೆಲ್ಲ ನೋಡೋಕೆ ಆಗುದಿಲ್ಲ ಕಣ್ಣಿಂದ ಅಷ್ಟೇ. ಅಯ್ಯಮ್ಮ, ಕೆಂಪು ಬಾವುಟ ಯಾಕೆ? ಯಾರಿಗಾರು ಗೊತ್ತಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನೋಡಿ ಇಲ್ಲಿ ಯಾವ್ದಿದೆ ಕಡಿಗ ಮತ್ತೆ ಸುದ್ದಿ ಸಮಾಚಾರ.
ಇಲ್ಲ.
ಯಾರು ಬರಕ್ಕೆ ಹೋಗ್ಬೇಡಿ ಸದ್ಯಕ್ಕೆ. ಇಲ್ಲಿ ನೋಡಿ ಜನಗೋಲಿ ತುಂಬ್ಕೊಂಡು ಬಿದ್ದಾರೆ. ಯಪ್ಪ ಹಿಡಿಯೋಕ್ಕಾಗೋದಿಲ್ವ ನೋಡಿ ಜನ ಕಾಣಲ್ಲ ಬಿಸಿಲಿಗೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾರು ನೋಡೋದಿಲ್ಲ, ನೋಡೋರು ಬೇಕಾದ್ರೆ ಕೂದ್ರೆ ಆಯ್ತು ಇಷ್ಟೇ.
ಕುದುರೆ ಕುದುರೆ ಕುದುರೆ, ಕುದುರೆ ಕುದುರೆ ಕುದುರೆ.
ಪಾಪ ಅದಕ್ಕೆ ಎಷ್ಟು ಹಿಂಸೆ ಕೊಡ್ತಾರೆ.
ಅಲ್ಲ,
ಹೌದು, ಪರ್ಚೇಸ್ ಮಾಡುವ ನಾವು ಕುದುರೆನ ಪಾಪ ಬಿಡಕ್ಕೆ ಅಟ್ಟಿಗೆ.
ಪರ್ಚೇಸ್ ಮಾಡಿ ಬಿಟ್ಟಾಕ್ಬೇಕು.
ಹಾಂ, ಆ ಬೋಳಿ ಮಕ್ಳು ಮತ್ತೆ ಇರ್ಕಂತಾರೆ.
ಅಥವಾ 100 ರೂಪಾಯಿ ಅಂತಾರೆ ರೈಡಿಗೆ, ಪರ್ಚೇಸ್ ಮಾಡಕ್ ಹೋದ್ರೆ ಹೇಳ್ತಾನ.
ಹಾಂ ಹಾಂ, ಘನ ದುಡ್ಡು ಮಾಡ್ತಾರೆ ಹಂಗೆ ಪಾಪ.
ಹಂಗೆ ತಿನ್ಸೋದಿಲ್ಲ,
ಹಾಂ
ನಡಿಯಕ್ಕಾಗಲ್ಲ ಮನೆ.
ಹೌದು, ಇವ್ರು ನೋಡಿ ರೆಸ್ಟ್ ಮಾಡ್ತಾವ್ರೆ, ಫುಲ್ ರೆಸ್ಟ್ ಬಿದ್ಕೊಂಡೆ.
ಪಾಪ ನಮ್ಮ ಪಾರ್ಟ್ನರ್ ಎಲ್ಲ ಹೋದ್ರೇನ ಯಪ್ಪ.
ಆಡ್ನದೊಡ್ಡ ಒಂದು ಫೋಟೋ ಬಂದೈತೆ ಇವಾಗ. ಇವತ್ತು ನೈಟ್ ಹೋಗಿ ಕ್ಯಾಪ್ಷನ್ ಐತೆ, ಇಷ್ಟ ಮಾಡ ಹಾಕ್ತೀನಿ.
ಹ್ಞೂ ಹಾಂ ಹಾಂ. ನೀನು ಒಂದು ವಾರ ಟ್ರೈನಿಂಗ್ ಕೊಡ್ತೀನಿ ನಿಂಗೆ, ನಮ್ಮ ಕಡೆ ಭಾಷೆ ಕಲ್ಸೋಕೆ.
ಹೇಗೆ?
ಆ ಬೆಂಗಳೂರು ಭಾಷೆ ಬಿಡಕ್ಕೆ
ನೀನ್ ಆಗಲ್ಲ.
ಅದಾಗೋದಿಲ್ಲ ಬಿಡು. ಅವ್ರಲ್ಲಿ ಗೆದ್ದಿಲ್ಲಾದ್ರೂ ನಡಿಬೋದು, ಇದ್ರಲ್ಲಿ ನಡಿಯೋಕ್ಕಾಗೋದಿಲ್ಲ. ಮೈಗೆ ರಶಿ ಏಮಾ ಎಷ್ಟು ಕುದುರೆ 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 ಕೇಳಿದೆ. 100 100 ಹೋಗ್ತೀಯಾ?
ಹೋಗ್ತ್ಯಾ? ಹೋಗ್ತ್ಯಾ?
ಹೋಗು, ಹಿಂಗೆ ತಗೋ, ಹಿಂಗೆ ತಗೋ.
ಯಾವಾಗ ನಾನು ಹೋಗಲ್ಲ.
ಯಪ್ಪ, ಓಮ್ ಬೀಚ್ ಎಂಟ್ರೆನ್ಸಿಗೆ ಬಂದಾರೆ. ಬಿಡಿ ಆಯ್ತಾ? ಓಮ್ ಬೀಚ್ಗೆ ಸ್ವಾಗತ. Welcome to Om beach hotel. Om beach. ಏ ಇಷ್ಟೆಲ್ಲ ಆಮೇಲಿಂದ ಹೋಗ್ಬೇಕೇನ? ಹೋಯ್ ಏನು ಮಗ
750 ಕದ್ನ.
ಹೋಗೋದಾ?
ಅಲ್ಲಿ ಮೇಲ್ಗಡೆ ಕಾಣತ್ತೆ, ಇಲ್ಲಿ ಕಾಣಲ್ಲ ಅದು.
ಓಹೋ ಹಾಗೆ ಇದೆ. This is guys Om beach ಅಂತೆ, ನಮ್ಗೆ ಗೊತ್ತಿಲ್ಲ. ನಾವು ವಿಡಿಯೋ ಮಾಡೋದು. ಇವ್ರು ನೋಡಿ ಯಾವಾಗ ಇಲ್ಲೇ ಬಿದ್ಕಿರೋರು.
ಕಳ್ಸ ಕಳ್ಸ.
ವರ್ಲ್ಡ್ ಫೇಮಸ್ ಓಮ್ ಬೀಚ್ ಇದೆಯಾ? ಇವತ್ತು ಇಲ್ಲಿ ನಾವು ಬಂದರೆ ಬೇಡೋಕೆ. ನೀವು ನಮ್ಮೂರು ದೊಡ್ಡ
ಸಖತ್ತಾಗಿ ಬರ್ತೈತಾ ಫೋಟೋ?
ಹಾಂ ಇಲ್ಲ, ವಿಡಿಯೋ ಇಲ್ಲ, ವಿಡಿಯೋ ಹಿಡ್ಕೊಂಡು ಮಾಡ್ಬೇಕು ಅಂತ.
ನಮ್ಮೂರ್ದೊಂದು ನಾಯಿ ಸಿಕ್ಕದೆ ಬೀಚಲ್ಲಿ, ಲವರ್ಸ್ ಅಂತ ಬಂದದೆ.
ಚಲೋ ಪೋಸ್ಟ್ ಕೊಡ, ಪೋಸ್ಟ್ ಚಲೋ ಕೊಡು ಅಂದೆ. ನಾನು ವಿಡಿಯೋಗೆಲ್ಲ ಬರ್ಬೇಕಾ? ಚಲೋ ಇಲ್ವಾ? ಮಾಡ್ಬೇಕಲ್ಲ, ಮಾಡ್ಬೇಕಲ್ಲ. ಇನ್ನೇನು ಕೆಲವೇ ಸಮಯದಲ್ಲಿ ಸನ್ರೈಸ್ ಆಗಲಿದೆ.
ಏನೂ ಇಲ್ಲ. ಎಂತ ಮಾಡ್ಬೇಕಿತ್ತ? ಇದು ಯಾವ ಬೀಚ್?
ಈಗ ಗೋಕರ್ಣಕ್ಕೆ ಬಾಯ್ ಬಾಯ್ ಹೇಳಿ ಹೊರಡುವ ಸಮಯ. ನಿಮಗೂ ಬಾಯ್ ಬಾಯ್.